ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಶ್ರೇಯಸ್ ಲೈಫ್ ಸ್ಟೈಲ್. ದಯವಿಟ್ಟು ಏನು ಹೇಳಲ್ಲ, ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟೇ ಹೇಳೋದು ಮೊದಲು ನಾನು. ದಯವಿಟ್ಟು ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಬಿಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಟಾಪಿಕ್ ಏನಪ್ಪ ಅಂದರೆ, ಕೆಲವೊಬ್ರಿಗೆ TAG ಮಾಡೋಕ್ಕೆ ಗೊತ್ತಿರಲ್ಲ INSTAGRAMಲ್ಲಿ, ಮತ್ತು ಕೊಲಾಬ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಅಂದರೆ ನನ್ನ ಪ್ರೊಫೈಲ್ಗೂ ಮತ್ತು ಅವನ ಪ್ರೊಫೈಲ್ಗೂ ಕೊಲಾಬ್ ಮಾಡೋದು ಹೇಗೆ ಅಂತ ಗೊತ್ತಿರಲ್ಲ. ಅಂದರೆ ಅವನ ಪ್ರೊಫೈಲಲ್ಲೂ ಇರಬೇಕು, ನನ್ನ ಪ್ರೊಫೈಲಲ್ಲೂ ಇಬ್ಬರು ಜಾಯಿಂಟಾಗಿ ಒಟ್ಟಿನಲ್ಲಿ ಇರಬೇಕು ಅಷ್ಟೇ. ಈ ಥರ ಮಾಡೋದು ಕೆಲವೊಬ್ರಿಗೆ ಗೊತ್ತಿರಲ್ಲ. ಫೋನ್ ಉಲ್ಟಾ ಇಟ್ಕೊಬಿಟ್ಟಿದ್ದೀನಿ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಈ ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಯಾಕೆ ವೇಟ್ ಮಾಡೋಣ, ವೆಯ್ಟ್ ಮಾಡಬಾರ್ದು ಇವತ್ತು, ವಿಡಿಯೋ ಕಡೆ ಹೋಗ್ಬಿಡೋಣ.
Помни имена, летите номера, я помню только пин-код.
First ಏನಪ್ಪ ಮಾಡ್ಬೇಕಂದ್ರೆ ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೋಬೇಕು. ಫಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ, ನಿಮ್ಮ ಒಂದು INSTAGRAMನ ಓಪನ್ ಮಾಡ್ಕೊಳ್ಳಿ. ನಿಮ್ಮ ಒಂದು INSTAGRAM open ಮಾಡ್ಕೊಂಡ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತಲ್ವಾ, ಈ ಥರ ಇಂಟರ್ಫೇಸ್ ಬಂದಾಗ ಇಲ್ಲಿ ಪ್ಲಸ್ ಅನ್ನೋ ಆಪ್ಷನ್ ಇದೆಯಲ್ವಾ, ಪ್ಲಸ್ ಅನ್ನೋ ಆಪ್ಷನ್ಗೆ ಹೋಗಿ ನೀವು ಯಾವುದಾದ್ರೂ ಒಂದು ರೀಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸುಮಾರಿದೆ, ಯಾವ್ದು ಯಾವ್ದು ಯಾವ್ದು, ಹಾಂ, ಈ ರೀಲ್ ಸೆಲೆಕ್ಟ್ ಮಾಡ್ಕೊಳ್ತೀನಿ ನೋಡಿ. ಎಡಿಟಿಂಗ್ ಚೆನ್ನಾಗೈತೆ.
MP ಯಾರು ಯಾರು ಅಂತ ಕೇಳ್ತಿದ್ರಲ್ಲ, ಇವನೇ ನೋಡಿ. MP ಯಾರು ಯಾರು ಅಂತ ಕೇಳ್ತಿದ್ರು.
ಹಾಂ, ಈ ವಿಡಿಯೋ ಚೆನ್ನಾಗೈತಾ? ಸುಮ್ಮನೆ ಟೈಮ್ ಪಾಸ್ಗೆ ಎಡಿಟ್ ಮಾಡಿದ್ದು. ನನ್ನ ವಯಸ್ಸೇ ಮಾಡ್ಕೊಂಡು ನಾನೇ ಮಾಡ್ಬಿಟ್ಟಿದ್ದೀನಿ, ಒಂಥರ ಬಿಲ್ಡಪ್ ಆಗಿರಲಿ ಅಂತ. ಈ ಥರ ಎಲ್ಲ ಆದಮೇಲೆ ಇಲ್ಲಿ ಏನೋ ಸರ್ಚ್ ಕ್ಲಿಕ್ ಏನೋ ಒಂದು ನಿಮ್ಗೆ ಏನು ಬೇಕೋ ಅದೆಲ್ಲ ಹಾಕ್ಕೊಳ್ಳಿ. ಕ್ಯಾಪ್ಷನ್ನು ಇಲ್ಲ ಹ್ಯಾಶ್ಟ್ಯಾಗ್ಸು, ಇಲ್ಲಿ ಥ್ರಿಲ್ಲು. ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಮೇಯ್ನ್ ಪಾಯಿಂಟು ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಇಲ್ಲಿ TAG ಪೀಪಲ್ ಅಂತ ಇದೆಯಲ್ಲ, TAG ಪೀಪಲ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಆ್ಯಡ್ TAG ಅಂತ ಇದೆಯಲ್ಲ, ಇಲ್ಲಿ ಯಾರಿಗಾದ್ರೂ TAG ಮಾಡೋದು ಅಂದರೆ ನಿಮ್ಮ ಒಂದು ಫೋಟೋ ಅವ್ರದ್ದು TAG ಲಿಸ್ಟಲ್ಲಿ ಇರುತ್ತೆ. ಅಂದರೆ ಅವ್ರ ಪ್ರೊಫೈಲಲ್ಲಿ ಇರಲ್ಲ, ಅವ್ರದ್ದು TAG ಲಿಸ್ಟ್ ಇರುತ್ತಲ್ಲ ಅದ್ರಲ್ಲಿ ಇರುತ್ತೆ. ಈಗ ನೀವು ಕೊಲಾಬ್ ಮಾಡಬೇಕಪ್ಪ ಅಂದರೆ ಇಲ್ಲಿ ಇನ್ವೈಟ್ ಕೊಲಾಬ್ ಅಂತ ಇದೆಯಲ್ಲ, ಇಲ್ಲಿ ನೀವು ಯಾರು ಕೊಲಾಬ್ ಮಾಡಬೇಕು ಅಂತ ಇದೆಯಲ್ಲ ನೋಡಿ, ನಾನು ಯಾರು ಕೊಲಾಬ್ ಮಾಡ್ತಾ ಇದ್ದೀನಿ. ಕೊಲಾಬ್ ಮಾಡ್ಬೇಕಂದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ರೈಟ್ ಕ್ಲಿಕ್ ಮಾಡಿ. ರೈಟ್ನ ಕ್ಲಿಕ್ ಮಾಡಾದ್ಮೇಲೆ ಇಷ್ಟೇ ಸಿಂಪಲ್. ಶೇರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರೀಲ್ಸು ಶೇರ್ ಆಗಿ ಅವನ ಪ್ರೊಫೈಲಲ್ಲೂ ಇರುತ್ತೆ, ನಿಮ್ಮ ಪ್ರೊಫೈಲಲ್ಲೂ ಇರುತ್ತೆ.
MP ಯಾರು ಯಾರು ಅಂತ ಕೇಳ್ತಿದ್ರಲ್ಲ, ಇವನೇ ನೋಡಿ.
ತೋರಿಸ್ಬಿಡ್ತೀನಿ ಹೆಂಗೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ, Kiran official with 2 others ಅಂತ ಇದ್ದೀರಲ್ಲ, ಇಲ್ಲಿ ನೋಡಿ, ಅವ್ರ ಅಕೌಂಟಲ್ಲಿ ಕೂಡ ಇವೊಂದು ಒಂದು ಫೋಟೋ ಇದ್ದೇ ಇರುತ್ತೆ. ಅಂದ್ರೆ ಅವ್ರು ಪೋಸ್ಟ್ ಮಾಡಿರಂಗೂ ಇರುತ್ತೆ, ಇವನ್ ಪೋಸ್ಟ್, ಇಬ್ರು ಕಡೆಯಿಂದನೂ ಲೈಕ್ಸ್ ಬರುತ್ತೆ. ಆದ್ರೆ ರೀಲ್ಸು ರೀಚ್ ಆಗಲ್ಲ. ರೀಲ್ಸ್ ರೀಚ್ ಆಗಲ್ಲ ಅಂದ್ರೆ ಫೋಟೋ ಬೇಕಾದ್ರೆ ಹಾಕೊಳ್ಳಿ ನೀವು, ಜಾಸ್ತಿ ಲೈಕ್ ಬರ್ಬೇಕಂದ್ರೆ ಫೋಟೋ ಹಾಕೊಳ್ಳಿ. ಆದ್ರೆ ರೀಲ್ಸ್ನ ಈ ತರ ಮಾಡಕ್ ಹೋಗ್ಬಿಡಿ. ರೀಲ್ಸ್ನ ಈ ತರ ಮಾಡಿದ್ರೆ ಜಾಸ್ತಿ ವ್ಯೂಸ್ ಆ್ಯಂಡ್ ರೀಚ್ ಸಿಗಲ್ಲ, ಮತ್ತೆ ಲೈಕು, ಕಮೆಂಟು, ಶೇರು, ಅಳುಮುಳು ಏನೂ ಸಿಗಲ್ಲ. ಅದಕ್ಕೋಸ್ಕರ ನೀವು ಈ ರೀತಿ ರೀಲ್ಸಿಗೆ ಮಾಡಕ್ ಹೋಗ್ಬೇಡಿ. ಬೇಕಾದ್ರೆ ನೀವು ಫೋಟೋಗೆ ಮಾಡ್ಕೊಳ್ಳಿ, ಪೋಸ್ಟಿಗೆ ಮಾಡಿಸ್ಕೊಳ್ಳಿ. ರೀಲ್ಸಿಗೆ ಮಾಡಿದ್ರೆ ನಿಮ್ಮ ಒಂದು ರೀಲ್ಸು ಗ್ರೋ ಆಗಲ್ಲ, ಗ್ರೋ ಆಗಲ್ಲ, ಗ್ರೋ ಆಗಲ್ಲ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಸುಮಾರು ಜನ ಗೊತ್ತಿರಲ್ಲ ಅಲ್ವಾ, ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡಿದ್ದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಚೆನ್ನಾಗಿದ್ರೆ ಚೆನ್ನಾಗಿರ್ಬೇಕು, ನಾನು ಸುಮಾರಾಗಿ ಮಾಡಿದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you, bye bye.